ಹಾಗಾದರೆ 750 ಕೆಜಿ ತೂಕದಷ್ಟು ಚಿನ್ನದ ಅಂಬಾರಿಯೋ ಎಂದರೆ ಇಲ್ಲ. ಬಹುಶಃ ಇಡೀ ಒಂದು ಜಗತ್ತಿನಲ್ಲಿ ಈ ರೀತಿ ಆನೆಗಳನ್ನು ಬಳಸ್ಕೊಂಡು ಒಂದು ವಿಶೇಷವಾದಂಥ ಏನು ಜಂಬೂ ಸವಾರಿ ಇದೆಯಲ್ಲ, ಇದು ಬೇರೆಲ್ಲೂ ಕೂಡ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಈಗ ನಾವು ನೋಡುವಂಥ ಏನು ಸಿಂಹಾಸನ ಇದೆಯಲ್ಲ, ಖಾಸಗಿ ದರ್ಬಾರ್ನಲ್ಲಿ ಬಳಸ್ಕೊಳ್ತಕ್ಕಂಥ ಒಂದು ಥ್ರೋನ್ ಇದೆಯಲ್ಲ ಸಿಂಹಾಸನ, ಇದು ಹೀಗೆ ಇತ್ತ ಅಂದರೆ ಖಂಡಿತವಾಗ್ಲೂ ಕೂಡ ಇಲ್ಲ. ಆ ಬೆನ್ನಿನ ಒಂದು ಭಾಗದಲ್ಲಿ ನಾವು ನೋಡ್ಬೋದು ಆ ನಮ್ಮ ಮೈಸೂರು ಸಂಸ್ಥಾನದ ಹೆಮ್ಮೆಯ ರಾಜ್ಯ ಲಾಂಛನವಾದಂಥ ಗಂಡ ಬೇರುಂಡ ಲಾಂಛನವನ್ನು ನಾವು ಈ ಸಿಂಹಾಸನದಲ್ಲಿ ನೋಡ್ಬೋದು. ನಮ್ಮ ಹೆಮ್ಮೆಯ ಅಂಬಾರಿ, ಗೋಲ್ಡನ್ ಅಂಬಾರಿ ಇದೆಯಲ್ಲ, ಅದನ್ನು ನಾವು ಪರಿಚಯ ಮಾಡ್ಕೊಳ್ಬೇಕು. ಸುವರ್ಣ ಸಿಂಹಾಸನ, ರತ್ನಖಚಿತ ಸುವರ್ಣ ಸಿಂಹಾಸನ. ನೋಡಿ, ಒಂದು ಸಿಂಹಾಸನ ಅದು ಅರಮನೆಯೊಳಗೆ ಖಾಸಗಿ ದರ್ಬಾರಿನ ಮೂಲಕ ತನ್ನ ಒಂದು ಮೆರಗನ್ನು ಅದು ಮೆರೆದರೆ, ಇನ್ನು ನಮ್ಮ ನಾಡ ಹಬ್ಬ ದಸರೆಯಲ್ಲಿ ಎಲ್ಲೋ ಒಂದು ಕಡೆ ಅಭಿಮನ್ಯುವಿನ ಬೆನ್ನ ಮೇಲೆ ಕುಳಿತು ತಾಯಿ ಅಧಿದೇವತೆಯಾಗಿರ್ತಕ್ಕಂಥ ಚಾಮುಂಡೇಶ್ವರಿಯನ್ನು ಹೊತ್ತು ಸಾಗುವಂಥ, ಚಾಮುಂಡೇಶ್ವರಿ ಆಸೀನಳಾಗಿರುವಂಥ, ಇಡೀ ವಿಶ್ವವೇ ನೋಡುವಂಥ ಅತ್ಯಂತ ಆಕರ್ಷಣೀಯವಾದಂಥ ಗೋಲ್ಡನ್ ಅಂಬಾರಿ, ಚಿನ್ನದ ಅಂಬಾರಿ ಏನಿದೆ ಅದು ನಮ್ಮ ಜಗದ್ವಿಖ್ಯಾತ ಜಗತ್ಪ್ರಸಿದ್ಧವಾದಂಥ ದಸರಾದ ಮತ್ತೊಂದು ವಿಶೇಷ. ಈ ಒಂದು ಅಂಬಾರಿಯ ಇತಿಹಾಸವನ್ನು ನಾವು ನೋಡ್ತಾ ಹೋದರೆ, ಈ ನಮ್ಮ ಮೈಸೂರು ಅಂಬಾರಿ ಏನಿದೆಯಲ್ಲ ಅದರ ಒಟ್ಟು ತೂಕ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಎಷ್ಟು ಅಂತ ಹೇಳ್ತಾರೆ, 750 ಕೆಜಿ ಅಂತ ಹೇಳ್ತಾರೆ. ಈ ನಮ್ಮ ಮೈಸೂರು ಅಂಬಾರಿ ಏನಿದೆಯಲ್ಲ, ಈ ಅಂಬಾರಿಯ ಒಟ್ಟು ತೂಕ 750 ಕೆಜಿ. ಹಾಗಾದರೆ 750 ಕೆಜಿ ತೂಕದಷ್ಟು ಚಿನ್ನದ ಅಂಬಾರಿಯೋ ಎಂದರೆ ಇಲ್ಲ. ಇದರಲ್ಲಿ ನಾವು ಸರಿಸುಮಾರು 80ರಿಂದ 85 ಕೆಜಿಯಷ್ಟು ಈ ಒಂದು ಚಿನ್ನದ ಏನು ಹೊದಿಕೆ ಇದೆಯಲ್ಲ, ಚಿನ್ನದ ಹಾಳೆ ಇದೆಯಲ್ಲ, ಅದರಿಂದ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಹಾಗಾದರೆ 750 ಕೆಜಿನಲ್ಲಿ 80 ಕೆಜಿ ಚಿನ್ನದ ಹಾಳೆಗಳಿಂದಲೇ ಇದು ಲೇಪನವಾಗಿದ್ದರೆ ಉಳಿದಂಥದ್ದೇನು? ಹೆಚ್ಚು ಕಡಿಮೆ 670 ಕೆಜಿ ಉಳಿದಂಥದ್ದೇನು ಅಂತಂದರೆ, ಉಳಿದಂಥದ್ದು ಔದುಂಬರ ಮರದಿಂದ ನಿರ್ಮಾಣ ಮಾಡಿರ್ತಕ್ಕಂಥ ಈ ಒಂದು ಅಂಬಾರಿ. ಅಂದರೆ 670 ಕೆಜಿ ತೂಕದ ಔದುಂಬರ ಮರ ಏನಿದೆಯಲ್ಲ, ಅದಕ್ಕೆ 80 ಕೆಜಿ ತೂಕದ ಈ ಚಿನ್ನದ ಅಥವಾ ಬಂಗಾರದ ಒಂದು ಹಾಳೆಯ ಮೂಲಕ ಅದನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅವತ್ತಿನ ಕಾಲದಲ್ಲೇ ನಾವು ರತ್ನಕಲಾ ನಿಪುಣನಾದಂಥ ಇಂಥ ಒಂದು ಅದ್ಭುತವಾದಂಥ ಮಂಟಪಾಕಾರದ ಅಂಬಾರಿಯನ್ನು ನಿರ್ಮಾಣ ಮಾಡುವಂಥ ಕಲೆಯನ್ನು ಹೊಂದಿದಂಥವ್ರು ಯಾರು ಅಂತಂದರೆ ರತ್ನಕಲಾ ನಿಪುಣನಾದಂಥ ಚಾಣಾಕ್ಷನಾದಂಥ ಸಿಂಗಣ್ಣಾಚಾರ್ಯ ಅಂತಕ್ಕಂಥವ್ರು. ಅಂದರೆ ಇಂಥ ಒಂದು ಸುಂದರವಾದಂಥ ಅಂಬಾರಿಯನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ ಅಂತಂದರೆ ಈ ರತ್ನಕಲಾ ನಿಪುಣನಾದಂಥ ಸಿಂಗಣ್ಣಾಚಾರ್ಯ ಅವರ ಕೊಡುಗೆ ಇದರಲ್ಲಿ ಭಾಳ ಅತ್ಯದ್ಭುತವಾಗಿದೆ ಅನ್ನೋದನ್ನು ನಾವು ಮರೆಯೋದಕ್ಕೆ ಆಗೋದಿಲ್ಲ. ಈಗಾಗಲೇ ನಿಮಗೆ ಗೊತ್ತಿದೆ, ಅದರ ಒಟ್ಟು ತೂಕದ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದೀನಿ. 670 ಕೆಜಿಯಷ್ಟು ಔದುಂಬರ ಮರದಿಂದ ಮಂಟಪಾಕಾರದಲ್ಲಿ ಇದು ನಿರ್ಮಾಣವಾಗಿದ್ದು ಅದರಲ್ಲಿ ಎಷ್ಟು ಕೆಜಿ ಚಿನ್ನವನ್ನು ನೋಡ್ಬೋದು? 80 ಕೆಜಿ ತೂಕದ ಚಿನ್ನದ ಹಾಳೆಗಳಿಂದ, ಹೊದಿಕೆಗಳಿಂದ ಈ ಒಂದು ಮಂಟಪಾಕಾರದ ಸುಂದರವಾದಂಥ ಒಂದು ಅಂಬಾರಿಯನ್ನು ನಾವು ನೋಡ್ಬೋದು. ಹಾಗಾದರೆ ಈ ಒಂದು ಅಂಬಾರಿಯ ವೈಶಿಷ್ಟ್ಯತೆ ಏನು ಅಂತಂದರೆ ತಮ್ಮೆಲ್ಲರಿಗೂ ಗೊತ್ತಿದೆ, ಈ ಒಂದು ಅಂಬಾರಿ ಪರಿಪೂರ್ಣವಾಗಿ ನಿರ್ಮಾಣ ಆಗಿದ್ದು ಯಾರ ಕಾಲದಲ್ಲಿ ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ. ಈ ಮಂಟಪಾಕೃತಿಯ ಸಂಪೂರ್ಣ ನಮ್ಮ ಹಿಂದೂ ಶೈಲಿಯಲ್ಲಿ ನಿರ್ಮಾಣವಾದಂಥ ಈ ಒಂದು ಅಂಬಾರಿಯಲ್ಲಿ ವಿಶೇಷವಾಗಿ ನಾವು 12 ಕಂಬಗಳನ್ನು ನೋಡ್ತೀವಿ. 12 ಸಣ್ಣ ಸಣ್ಣ ಕಂಬಗಳನ್ನು ನಾವು ನೋಡ್ತೀವಿ. ಅಂದರೆ 4 ಮೂಲೆಗಳಲ್ಲಿ 12 ಕಂಬಗಳು, ಅಂದರೆ ಒಂದು ಮೂಲೆಯಲ್ಲಿ 3 ಕಂಬಗಳಂತೆ 4 ಬದಿಗಳು ಅಥವಾ ಮೂಲೆಗಳಲ್ಲಿ ಒಟ್ಟು 12 ಕಂಬಗಳನ್ನು ನಾವು ನೋಡ್ಬೋದು. ಇದರ ಜೊತೆಗೆ ನಾವು ಈ ಒಂದು ಅಂಬಾರಿಯ ಮೇಲೆ ಪಂಚ ಕಳಶಗಳನ್ನು ಕೂಡ ನೋಡ್ಬೋದು. ಬಹಳ ಅದ್ಭುತವಾದಂಥ ಗೋಪುರ ಮಾದರಿಯ, ಕಳಶ ಮಾದರಿಯ, ಕಿರೀಟ ಮಾದರಿಯ ಒಂದು ಆಕರ್ಷಣೀಯ ಒಂದು ಮಂಟಪವನ್ನು ನಾವು ನೋಡ್ಬೋದು. ಇದು ಒಂದು ಕಿರು ಮಂಟಪ, ಒಂದು ಕಿರು ಕಳಶ. ಏಕೆಂದರೆ ಇವತ್ತು ನಾವು ಅಂಬಾರಿಯನ್ನು ನೋಡಿದಾಗ ಅದರ ಮಧ್ಯದಲ್ಲಿ ಬರುವಂಥ ಪುಟ್ಟ ಕಳಶ ಏನಿದೆಯಲ್ಲ ಕಲಾಕೃತಿ, ಅದು ಎಲ್ಲರನ್ನೂ ಕೂಡ ಕಣ್ಮನ ಸೆಳೆಯುವಂತೆ ಮಾಡುತ್ತೆ. ಇದರ ಜೊತೆಗೆ ಈ ಒಂದು ಅಂಬಾರಿಯ ಒಂದು ಗದ್ದುಗೆ ಏನಿದೆಯಲ್ಲ, ಆಸನ ಇದೆಯಲ್ಲ, ಇದು ಬೆಳ್ಳಿಯ ಜರಿಗಳಿಂದಲೇ ಮಾಡಿದಂಥ ಮೆತ್ತನೆಯ ಒಂದು ಹಾಸಿಗೆ. ಈ ಒಂದು ಹಾಸಿಗೆಯ ಮೇಲೆ ನಮ್ಮ ನಾಡ ಅಧಿದೇವತೆಯಾಗಿರ್ತಕ್ಕಂಥ ತಾಯಿ ಚಾಮುಂಡೇಶ್ವರಿ ಈ ದಶ ದಿನ ಅಂದರೆ ಮಹಾನವಮಿ 10ನೆಯ ದಿನ ಜಂಬೂ ಸವಾರಿಯ ಮೂಲಕ ವಿರಾಜಮಾನಳಾಗಿ ಇಡೀ ವಿಶ್ವವಿಖ್ಯಾತ ನಾಡ ದಸರೆಗೆ ಅರ್ಥಪೂರ್ಣವಾದಂಥ ಒಂದು ಆಶೀರ್ವಾದವನ್ನು ಅವಳು ಈ ಜಗತ್ತಿಗೆ ಕರುಣಿಸ್ತಾಳೆ. ಅವಳು ನಮ್ಮ ತಾಯಿ ಚಾಮುಂಡೇಶ್ವರಿ. ಈ ಒಂದು ಚಿನ್ನದ ಏನು ಅಂಬಾರಿ ಇದೆಯಲ್ಲ, ಸೊ ಇದರಲ್ಲಿ ನಾವು ವಿಶೇಷವಾಗಿ 2 ದೀಪಗಳನ್ನು ನೋಡ್ಬೋದು. ಒಂದು ಗ್ರೀನ್ ಲೈಟ್ ಅಂದರೆ ಹಸಿರು ದೀಪ, ಇನ್ನೊಂದು ರೆಡ್ ಲೈಟ್ ಕೆಂಪು ದೀಪವನ್ನು ನಾವು ನೋಡ್ಬೋದು. ಯಾಕೆ ಇದರಲ್ಲಿ 2 ದೀಪಗಳನ್ನು ಇಟ್ಟಿದ್ದಾರೆ ಅಂತಂದರೆ, ಹಿಂದೆ ಮಹಾರಾಜರು ಈ ಅಂಬಾರಿಯಲ್ಲಿ ಕೂತು ಸಾಗುವಂಥ ಸಂದರ್ಭದಲ್ಲಿ ಸಾರ್ವಜನಿಕರು ಈ ರಸ್ತೆಯ ಇಕ್ಕೆಲೆಗಳಲ್ಲಿ ಮಹಾರಾಜರನ್ನು ನೋಡಲಿಕ್ಕೆ ಅಂತಲೇ ಸೇರಿರ್ತಾ ಇದ್ರು. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲೋ ಕೆಲವೊಂದು ದೊಡ್ಡ ದೊಡ್ಡ ಸರ್ಕಲ್ಗಳು ಬಂದಾಗ ಜನರು ಉದ್ಘೋಷಗಳನ್ನು ಕೂಗ್ತಾ ಇದ್ರು, ಜನರು ಹರ್ಷೋದ್ಗಾರವನ್ನು ಹಾಕ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಕೆಲವರು ಮಹಾರಾಜರಿಗೆ ಹಾರವನ್ನು ಕೊಡಬೇಕು, ಅವರಿಗೆ ಅವರು ತಂದಂಥ ಒಂದು ಹೂವು ಅಥವಾ ಹಾರವನ್ನು ಹಾಕಬೇಕು ಅನ್ನುವಂಥ ಸಂದರ್ಭದಲ್ಲಿ ಅವರು ರೆಡ್ ಲೈಟನ್ನು ಬಳಸ್ತಾ ಇದ್ರು, ಅಂದರೆ ಕೆಂಪು ದೀಪವನ್ನು ಬಳಸ್ತಾ ಇದ್ರು. ಆವಾಗ ಅಂಬಾರಿ ನಿಲ್ತಾ ಇತ್ತು, ಆನೆ ನಿಲ್ತಾ ಇತ್ತು. ಕೊನೆಗೆ ಮತ್ತೆ ಮುಂದೆ ಸಾಗಬೇಕಾದ್ರೆ ಅವರು ಸಿಗ್ನಲ್ ಕೊಡ್ತಾ ಇದ್ರು, ಗ್ರೀನ್ ಲೈಟನ್ನು ಹಾಕ್ತಾ ಇದ್ರು, ಆಗ ಮುಂದೆ ಹೋಗ್ತಾ ಇತ್ತು. ಬಹುಶಃ ಇದು ಒಂದು ವಿಶೇಷ ನಮ್ಮ ಅಂಬಾರಿಗಿರ್ತಕ್ಕಂಥದ್ದು ಒಂದು ಗ್ರೀನ್ ಲೈಟ್, ಇನ್ನೊಂದು ರೆಡ್ ಲೈಟು. ರೆಡ್ ಲೈಟ್ ಹಾಕಿದ ತಕ್ಷಣ ಮಹಾರಾಜರು ಅದು ನಿಂತ್ಕೊಳ್ತಾ ಇತ್ತು ಅಂಬಾರಿ. ಗ್ರೀನ್ ಲೈಟ್ ಹಾಕಿದ ತಕ್ಷಣ ಕೆಲವೇ ಸೆಕೆಂಡಲ್ಲಿ ಮತ್ತೆ ಆ ಒಂದು ಜಂಬೂ ಸವಾರಿ ಏನಾಗ್ತಾ ಇತ್ತು, ಮುಂದೆ ಸಾಗ್ತಾ ಇತ್ತು. ಬಹುಶಃ ಇಡೀ ಒಂದು ಜಗತ್ತಿನಲ್ಲಿ ಈ ರೀತಿ ಆನೆಗಳನ್ನು ಬಳಸ್ಕೊಂಡು ಒಂದು ವಿಶೇಷವಾದಂಥ ಏನು ಜಂಬೂ ಸವಾರಿ ಇದೆಯಲ್ಲ, ಹೆಚ್ಚು ಕಡಿಮೆ 750 ಕೆಜಿ ತೂಕದ ಒಂದು ಅಂಬಾರಿಯನ್ನು ಹೊತ್ತು ಇದು ಬೇರೆಲ್ಲೂ ಕೂಡ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಇದನ್ನು ಕಣ್ತುಂಬಿಕೊಳ್ಬೇಕು ಅಂತಲೇ ಕೇವಲ ನೆರೆಹೊರೆಯ ಜಿಲ್ಲೆಗಳು ಮಾತ್ರ ಅಲ್ಲ, ರಾಜ್ಯಗಳು ಮಾತ್ರ ಅಲ್ಲ, ದೇಶ ವಿದೇಶಗಳಿಂದಲೂ ಕೂಡ ಪ್ರವಾಸಿಗರು ಈ ದಸರಾದ ಸಂದರ್ಭದಲ್ಲಿ ಮೈಸೂರಿಗೆ ಬರ್ತಕ್ಕಂಥದ್ದು. ಇವತ್ತು ಮೈಸೂರು ದಸರಾ ಅಂದರೆ ಪ್ರಮುಖ ಮೂರು ಕೇಂದ್ರ ಬಿಂದುಗಳು ಅಂತಂದರೆ, ಒಂದು ನಾಡ ಅಧಿದೇವತೆ ತಾಯಿ ಚಾಮುಂಡೇಶ್ವರಿಯ ದರ್ಶನವನ್ನು ಮಾಡಿಕೊಳ್ಬೇಕು. ಎರಡನೆಯದು ಅವಳು ಎಲ್ಲಿ ಅಲಂಕೃತಳಾಗಿದ್ದಾಳೆ, ಎಲ್ಲಿ ಆಸೀನಳಾಗಿದ್ದಾಳೆ ಅಂತ ಒಂದು ಚಿನ್ನದ ಅಂಬಾರಿಯನ್ನು ನೋಡಬೇಕು. ಮೂರನೆಯದು ಈ ಚಿನ್ನದ ಅಂಬಾರಿ ಮತ್ತು ವಿರಾಜಮಾನಳಾದಂಥ ತಾಯಿ ಚಾಮುಂಡೇಶ್ವರಿಯನ್ನು ಹೊತ್ತಂಥ ಅಂಬಾರಿಯ ಜಂಬೂ ಸವಾರಿಯ ಆನೆಯನ್ನು ನೋಡಬೇಕು ಅನ್ನುವಂಥದ್ದೇ ಒಂದು ರೋಚಕ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಇದು ನಮ್ಮ ಮೈಸೂರಿನ ಇತಿಹಾಸ, ನಮ್ಮ ಅಂಬಾರಿಯ ಇತಿಹಾಸ. ಇನ್ನು ರತ್ನಖಚಿತ ಮಯೂರ ಸಿಂಹಾಸನದ ಬಗ್ಗೆ ನಾವು ನೋಡೋದಾದರೆ, ಇವತ್ತು ನಾವು ಅರಮನೆಯ ಖಾಸಗಿ ದರ್ಬಾರ್ನಲ್ಲಿ ಬಳಕೆಯಾಗುವಂಥ ರತ್ನಖಚಿತ ಒಂದು ಸಿಂಹಾಸನ ಏನಿದೆಯಲ್ಲ, ಇದು ಒಂದು ಇತಿಹಾಸದ ಹಿನ್ನೆಲೆಯ ಪ್ರಕಾರ ವಿಜಯನಗರದ ಅರಸರಿಂದ ಮೈಸೂರು ಮಹಾರಾಜರಿಗೆ ವರ್ಗಾಯಿಸಲ್ಪಟ್ಟಂಥ ಒಂದು ರತ್ನಖಚಿತವಾದಂಥ ಸಿಂಹಾಸನ. ಹಾಗಾದರೆ ಈಗ ನಾವು ನೋಡುವಂಥ ಏನು ಸಿಂಹಾಸನ ಇದೆಯಲ್ಲ, ಖಾಸಗಿ ದರ್ಬಾರ್ನಲ್ಲಿ ಬಳಸ್ಕೊಳ್ತಕ್ಕಂಥ ಒಂದು ಥ್ರೋನ್ ಇದೆಯಲ್ಲ ಸಿಂಹಾಸನ, ಇದು ಹೀಗೆ ಇತ್ತ ಅಂದರೆ ಖಂಡಿತವಾಗ್ಲೂ ಕೂಡ ಇಲ್ಲ. ಇದು 2-3 ಮಹಾರಾಜರ ಆಳ್ವಿಕೆಯ ಕಾಲಘಟ್ಟದಲ್ಲಿ ಸಂಪೂರ್ಣವಾಗಿ ಪುನರ್ನವೀಕರಣ ಆಗಿ ಪುನರ್ನಿರ್ಮಾಣ ಆಗಿ ಆಗಿ ಈಗ ಈ ಹಂತವನ್ನು ನಾವು ನೋಡ್ತೀವಿ. ಸೊ ಈ ಒಂದು ಅದ್ಭುತವಾದಂಥ ರತ್ನಖಚಿತ ಸಿಂಹಾಸನದ ನಿರ್ಮಾಣದಲ್ಲೂ ಕೂಡ ನಾವು ರತ್ನಕಲಾ ನಿಪುಣನಾದಂಥ ಸಿಂಗಣ್ಣಾಚಾರ್ಯ ಅವರ ಒಂದು ಕೊಡುಗೆಯನ್ನು, ಅವರ ಒಂದು ಕೈಚಳಕವನ್ನು ಕೂಡ ನೋಡುತ್ತೇವೆ. ಇದು ಕೇವಲ ವರ್ಷದಲ್ಲಿ ಖಾಸಗಿ ದರ್ಬಾರ್ ಏನಿದೆ ನವರಾತ್ರಿ ಈ ಒಂದು ದಸರಾ, ಆವಾಗ ಇದನ್ನು ಹೊರಗಡೆ ತೆಗಿತಾರೆ. ಅಲ್ಲಿಯವರೆಗೂ ಕೂಡ ಇದು ಅರಮನೆಯ ಸ್ಟ್ರಾಂಗ್ ರೂಮ್ನಲ್ಲಿರುತ್ತೆ. ನೀವು ಒಂದು ಗಮನಿಸಬೇಕು ಸ್ನೇಹಿತರೆ, ನಮ್ಮ ಮೈಸೂರಿನ ದಸರಾ ಇದೆಯಲ್ಲ, ಇದರಲ್ಲಿ ಏನನ್ನೇ ಪ್ರಾರಂಭ ಮಾಡಬೇಕಾದ್ರೂ ನಮ್ಮ ಧಾರ್ಮಿಕ ಕಾರ್ಯಗಳು, ನಮ್ಮ ಧಾರ್ಮಿಕ ಆಚರಣೆಗಳು, ಪೂಜೆ ಪುರಸ್ಕಾರಗಳ ಮೂಲಕನೇ ಆರಂಭ ಮಾಡೋದು. ಯಾವ ಒಂದು ಕಾರ್ಯಕ್ರಮಗಳು ಕೂಡ ಸಾಂಪ್ರದಾಯಿಕ ಚೌಕಟ್ಟನ್ನು ಬಿಟ್ಟು, ಧಾರ್ಮಿಕ ಆಚರಣೆಗಳನ್ನು ಬಿಟ್ಟು, ಧಾರ್ಮಿಕ ರೂಢಿಗಳನ್ನು ಬಿಟ್ಟು ಗಡಿ ದಾಟೋದಿಲ್ಲ. ಮೈಸೂರಿಗೆ ನಿಮಗೆಲ್ಲರಿಗೂ ಗೊತ್ತಿದೆ, ದಸರೆಯ ಆನೆಗಳು ಹೊರಡಬೇಕಾದ್ರೂ ಕೂಡ, ವೀರನ ಹೊಸಳ್ಳಿಯಿಂದ ಆ ಗೇಟಿಂದ ಅರಮನೆಗಳು ಹೊರಡಬೇಕಾದ್ರೂ ಕೂಡ ಅದು ಯಾವ ಒಂದು ಮುಹೂರ್ತ ಲಗ್ನದಲ್ಲಿ ಅದು ಹೊರಡಬೇಕು. ಅದು ಮೈಸೂರಿಗೆ ಬಂದು ಅಶೋಕಪುರಂನಲ್ಲಿರುವಂಥ ಅರಣ್ಯ ಭವನದಲ್ಲಿ ಬೀಡು ಬಿಟ್ಟು ಅರಮನೆಗೆ ಯಾವತ್ತು ಅವು ಎಂಟ್ರಿ ಕೊಡಬೇಕು, ಯಾವ ದಿನ ಯಾವ ಮುಹೂರ್ತ ಲಗ್ನದಲ್ಲಿ ಅವುಗಳನ್ನ ಎಂಟ್ರಿ ತಗೊಳ್ಬೇಕು ಅರಮನೆಯ ಒಳಕ್ಕೆ, ಯಾವ ಒಂದು ಗಳಿಗೆನಲ್ಲಿ ಪೂಜೆ ಪುರಸ್ಕಾರವನ್ನು ಮಾಡಬೇಕು ಅರಮನೆಗೆ, ಇದು ಆನೆಗಳಿಗೆ. ಅದ್ರ ಜೊತೆಗೆ ಆನೆಗಳಿಗೆ ತಾಲೀಮನ್ನು ಕೊಡುವ ದಿನ ಯಾವುದು, ಎಷ್ಟು ಗಂಟೆಗೆ ಅರಮನೆಗೆ ಬಂದಂಥ ಆನೆಗಳಿಗೆ ತಾಲೀಮನ್ನು ಪೂಜೆ ಪುರಸ್ಕಾರಗಳೊಂದಿಗೆ ಆರಂಭ ಮಾಡಬೇಕು. ಆ 55 ದಿನ ಹೆಚ್ಚು ಕಡಿಮೆ ಆನೆಗಳು ಅರಮನೆಯ ಆವರಣದಲ್ಲಿ ಇರ್ತಾವಲ್ಲ, ಪ್ರತಿದಿನ ತಾಲೀಮಾಗುತ್ತೆ. ಆದರೆ ಮೊದಲ ದಿನದ ತಾಲೀಮನ್ನು ಆರಂಭ ಮಾಡಬೇಕಾದ್ರೆ ಅಲ್ಲೂ ಕೂಡ ನಾವು ಮುಹೂರ್ತ ಮತ್ತು ಲಗ್ನವನ್ನು ನೋಡೇನೆ ಅರಮನೆಗಳ ತಾಲೀಮನ್ನು ಆರಂಭ ಮಾಡ್ತಕ್ಕಂಥದ್ದು. ನಿಮಗೆ ಗೊತ್ತಿರ್ಬೋದು, ಹೆಜ್ಜೆ ಹೆಜ್ಜೆಗೂ ಕೂಡ ನಿಮ್ಗೆ ಒಂದು ವಿಚಾರ ಗೊತ್ತಿರ್ಬೋದು, ಮೈಸೂರಿನ ಅರಮನೆಯ ಖಾಸಗಿ ದರ್ಬಾರ್ನಲ್ಲಿ ಮಹಾರಾಜರು ಏನು ಸಿಂಹಾಸನ ರೂಢರಾಗ್ತಾರಲ್ಲ, ಅವರು ಒಂದು ಖಾಸಗಿ ದರ್ಬಾರನ್ನು ಮಾಡುವಂಥ ರತ್ನಖಚಿತ ಸಿಂಹಾಸನ ಇದೆಯಲ್ಲ, ಅದನ್ನು ಕೂಡ ಒಂದು ನಿಗದಿತವಾದಂಥ ಒಂದು ದಿನಾಂಕದಂದೇ ಹೊರತೆಗೆದು ಅದಕ್ಕೆ ಸಲ್ಲಬೇಕಾದಂಥ ಎಲ್ಲ ಕೈಂಕರ್ಯಗಳು, ಪೂಜಾ ಕೈಂಕರ್ಯಗಳನ್ನು ಮಾಡಿಯೇ ಅದನ್ನು ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು, ಅದನ್ನು ಜೋಡಿಸ್ತಕ್ಕಂಥದ್ದು. ಯಾವುದೋ ದಿನ ಅಂತಲ್ಲ, ಒಂದು ಒಳ್ಳೆಯ ಮುಹೂರ್ತದ ದಿನ ಆ ಒಂದು ಸ್ಟ್ರಾಂಗ್ ರೂಮ್ನಲ್ಲಿ ಇಟ್ಟಂಥ ಈ ಸಿಂಹಾಸನದ ಬಿಡಿ ಭಾಗಗಳು, ಅದು ಕೂಡ ಒಂದು ರೋಚಕ. ಏಕೆಂದರೆ ರತ್ನಖಚಿತ ಸಿಂಹಾಸನವನ್ನು 12 ಭಾಗಗಳಾಗಿ ವಿಂಗಡಣೆ ಮಾಡಿ ಅರಮನೆಯ ಸ್ಟ್ರಾಂಗ್ ರೂಮ್ನಲ್ಲಿ ಇಟ್ಟಿರ್ತಾರೆ. ಅದರಲ್ಲಿ ಹೆಚ್ಚು ಕಡಿಮೆ 8 ಚಿನ್ನದ ಬಿಡಿ ಭಾಗಗಳಾದರೆ ಇನ್ನು 6 ಬೆಳ್ಳಿಯ ಬಿಡಿ ಭಾಗಗಳು. ಅದನ್ನು ಬೆಳ್ಳಿಯ ಭದ್ರಾಸನ ಅಂತ ಕರೀತಾರೆ. ಒಂದು ಚಿನ್ನದ ಸಿಂಹಾಸನ, ಇನ್ನೊಂದು ಬೆಳ್ಳಿಯ ಭದ್ರಾಸನ. ಈ ಚಿನ್ನದ ಸಿಂಹಾಸನದ ಬಿಡಿ ಭಾಗಗಳು 8 ಮತ್ತು ಬೆಳ್ಳಿಯ ಭದ್ರಾಸನದ ಬಿಡಿ ಭಾಗಗಳು 6, ಒಟ್ಟು 14 ಬಿಡಿ ಭಾಗಗಳನ್ನಾಗಿ ಈ ಒಂದು ರತ್ನಖಚಿತ ಸಿಂಹಾಸನವನ್ನು ಮಾಡ್ತಾರೆ, ವಿಸರ್ಜನೆ ಮಾಡಿ ಇಟ್ಟಿರ್ತಾರೆ. ಕೊನೆಗೆ ಇದೇ ಖಾಸಗಿ ದರ್ಬಾರಿನ ದಸರಾ ಹತ್ತಿರ ಬಂದಾಗ ಅದನ್ನು ಹೊರತೆಗೆದು ಅದನ್ನು ಒಂದು ಒಳ್ಳೆಯ ಮುಹೂರ್ತವನ್ನು ನೋಡಿ ಆ ಸಂದರ್ಭದಲ್ಲೂ ಕೂಡ ಹೋಮ ಹವನಗಳನ್ನು ಮಾಡ್ತಾರೆ. ಆ ಒಂದು ರತ್ನಖಚಿತ ಸಿಂಹಾಸನವನ್ನು ತೆಗೆದಂಥ ಸಂದರ್ಭದಲ್ಲೂ ಕೂಡ ಅಥವಾ ತೆಗೆಯೋದಕ್ಕಿಂತ ಮುಂಚೆ ಕೆಲವು ಹೋಮ ಹವನಗಳನ್ನು ಮಾಡ್ತಾರೆ. ನೋಡಿ, ಗಣಪತಿ ಪೂಜೆ ಆಗುತ್ತೆ, ಅದಕ್ಕಿಂತ ಮುಂಚೆ, ತೆಗೆಯೋದಕ್ಕಿಂತ ಮುಂಚೆ ಗಣಪತಿ ಪೂಜೆನ ಮಾಡ್ತಾರೆ. ಅದಾದಮೇಲೆ ಚಾಮುಂಡೇಶ್ವರಿ ಪೂಜೆನ ಮಾಡ್ತಾರೆ. ಅದ್ರ ಜೊತೆಗೆ ನವಗ್ರಹ ಪೂಜೆ ಆಗುತ್ತೆ. ಅದಾದಮೇಲೆ ಹೋಮ ಹವನಗಳನ್ನು ಮಾಡಿಬಿಟ್ಟು ಅದನ್ನು ಸ್ಟ್ರಾಂಗ್ ರೂಮ್ನಿಂದ ತೆಗೆದುಬಿಟ್ಟು ಆಮೇಲೆ ಅದು ಏನು ನಿಯಮದ ಪ್ರಕಾರ ಜೋಡಣೆ ಆಗಬೇಕು ಅವುಗಳನ್ನು ಜೋಡಿಸುವಂತೆ ಕೆಲಸ ಮಾಡ್ತಾರೆ.
ನಂಜನಗೂಡಿನ ಗೆಜ್ಜೆಹಳ್ಳಿ ಎನ್ನುವಂಥ ಒಂದು ಕುಟುಂಬ ಹಲವಾರು ವರ್ಷಗಳ ಕಾಲ ಈ ರತ್ನಖಚಿತ ಸಿಂಹಾಸನವನ್ನು ಜೋಡಿಸುವಂಥ ಕಾರ್ಯವನ್ನು ಮಾಡ್ತಾ ಇತ್ತು. ಆದರೆ ಇತ್ತೀಚೆಗೆ ಅರಮನೆಯ ಸಿಬ್ಬಂದಿಯವರೇ ಈ ಒಂದು ಸಿಂಹಾಸನವನ್ನು, ನಾನು ಹೇಳಿದ್ನಲ್ಲ 14 ಬಿಡಿ ಭಾಗಗಳನ್ನ ಮಾಡಿರ್ತಾರಲ್ಲ, ಆ ಸಿಂಹಾಸನವನ್ನು ಜೋಡಿಸುವಂಥ ಕೆಲಸವನ್ನು ಮಾಡ್ತಾರೆ. ಅದರಲ್ಲಿ ರಾಯಲ್ ಛತ್ರಿ, ರಾಯಲ್ ಅಂಬ್ರೆಲಾ ಅನ್ನುವಂಥದ್ದು ಅತ್ಯಂತ ಆಕರ್ಷಣೀಯವಾದಂಥದ್ದು. ಈ ಸಿಂಹಾಸನವನ್ನು ಜೋಡಿಸುವಂಥ ಸಂದರ್ಭದಲ್ಲಿ ಕೊನೆಯಲ್ಲಿ ಈ ಲಯನ್ ಹೆಡ್, ಸಿಂಹದ ತಲೆಯನ್ನು ಅಂತಿಮವಾಗಿ ಕೂರಿಸ್ತಾರೆ. ಅಲ್ಲಿಗೆ ಈ ಒಂದು ರತ್ನಖಚಿತ ಸಿಂಹಾಸನದ ಜೋಡಣೆ ಪರಿಪೂರ್ಣ ಆಗುತ್ತೆ. ನಾನು ಅಲ್ಲಿ ನೋಡಿದಂಥ ಒಂದು ಸೂಕ್ಷ್ಮವಾದ ವಿಚಾರ ಏನು ಅಂತಂದರೆ, ಆ ಅತ್ಯಂತ ಸುಂದರವಾದಂಥ ಈ ಒಂದು ರತ್ನಖಚಿತ ಸಿಂಹಾಸನವನ್ನು ಹತ್ತಿ ಹೋಗಲಿಕ್ಕೆ ಮಹಾರಾಜರಿಗೆ ಸಣ್ಣ ಸಣ್ಣ 7 ಮೆಟ್ಟಿಲುಗಳನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ಬೆಳ್ಳಿಯ ಜರಿಗಳಿಂದ ನಿರ್ಮಾಣವಾದಂಥ ಮೆತ್ತನೆಯ ಒಂದು ಮೃದುವಾದಂಥ ಒಂದು ಮಧ್ಯದ ಆಸನ ಇರುತ್ತೆ. ಅದಾದಮೇಲೆ ಒಂದು ಮಂಟಪಾಕಾರದ ಏನು ಈ ಒಂದು ರತ್ನಖಚಿತ ಸಿಂಹಾಸನ ಇದೆ, ಆ ಬೆನ್ನಿನ ಒಂದು ಭಾಗದಲ್ಲಿ ನಾವು ನೋಡ್ಬೋದು. ಆ ಸಿಂಹಾಸನದ ಒಂದು ಬೆನ್ನು ಭಾಗ ಅಂತ ಏನು ಹೇಳ್ತಾರೆ, ಅದರಲ್ಲಿ ನಾವು ನಮ್ಮ ಮೈಸೂರು ಸಂಸ್ಥಾನದ ಹೆಮ್ಮೆಯ ರಾಜ್ಯ ಲಾಂಛನವಾದಂಥ ಗಂಡ ಬೇರುಂಡ ಲಾಂಛನವನ್ನು ನಾವು ಈ ಸಿಂಹಾಸನದಲ್ಲಿ ನೋಡ್ಬೋದು. ಹೆಚ್ಚು ಕಡಿಮೆ 250 ಕೆಜಿ ತೂಕ ಇರುವಂಥ ನಮ್ಮ ಈ ರತ್ನಖಚಿತ ಸಿಂಹಾಸನ, 250 ಕೆಜಿ ತೂಕ. ಈ ಒಂದು ರತ್ನಖಚಿತ ಸಿಂಹಾಸನವನ್ನು ಕೂಡ ಔದುಂಬರ ಮರದಿಂದ, ಯಾಕಂದರೆ ಔದುಂಬರ ಅದು ಒಂದು ಗಟ್ಟಿಯಾದಂಥ ಮರ, ಅದು ಅತ್ಯಂತ ಒಳ್ಳೆಯ ಗುಣವನ್ನು ಹೊಂದಿರತಕ್ಕಂಥ ಒಂದು ಮರ. ಎಷ್ಟು ವರ್ಷಗಳಾದರೂ ಕೂಡ ಅದು ಯಾವುದೇ ರೀತಿಯಾದಂಥ ಒಂದು ಕೆಡುವಿಕೆಗೆ ಒಳಗಾಗದೇ ಇರತಕ್ಕಂಥ ಒಂದು ಮರ, ಒಂದು ಗುಣಮಟ್ಟದ ಮರ, ಹೆಚ್ಚು ದೀರ್ಘಕಾಲ ಬಾಳಿಕೆ ಬರುವಂಥ ಮರ ಆಗಿರೋದ್ರಿಂದ ಸೊ ಈ ಒಂದು ಅಂಬಾರಿ ಇರ್ಬೋದು ಮತ್ತು ರತ್ನಖಚಿತ ಸಿಂಹಾಸನದಲ್ಲಿ ಈ ಒಂದು ಔದುಂಬರ ಮರವನ್ನು ಬಳಸ್ಕೊಂಡಿರ್ತಕ್ಕಂಥದ್ದು ಮತ್ತೊಂದು ವಿಶೇಷ ಅಂತ ಹೇಳ್ಬೋದು. ಏಕೆಂದರೆ ನಾವು ಅರಮನೆಗೆ ಹೋದಾಗ ಎಂಟ್ರಿಯಾಗಿ ಒಳಗಡೆ ಅಲ್ಲಿ ಕುತೂಹಲದಿಂದ ನನಗೆ ಹೇಳಿದಂಥ ಒಂದು ಅಂಬಾರಿ, ಇನ್ನೊಂದು ಈ ರತ್ನಖಚಿತ ಸಿಂಹಾಸನ ಅಂತ ನಾವು ಹೇಳ್ಬೋದು. ಈ ಒಂದು ಸಿಂಹಾಸನದ ಖಾಸಗಿ ದರ್ಬಾರು ಇವತ್ತು ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದರೂ ಕೂಡ ರಾಜಪ್ರಭುತ್ವದ ಒಂದು ಅರಮನೆಯ ಒಳಗಿನ ಯಾವುದೇ ಖಾಸಗಿ ಧಾರ್ಮಿಕ ಆಚರಣೆಗಳಿದಾವಲ್ಲ, ಸೊ ಅವರ ಸಂಪ್ರದಾಯಗಳೇನಿದೆಯಲ್ಲ, ನಂಬಿಕೆಗಳು, ಸಂಸ್ಕಾರಗಳು, ಅವೆಲ್ಲಷ್ಟೂ ಕೂಡ ಚ್ಯುತಿ ಬರದಂಗೆ ಅವೆಲ್ಲವೂ ಕೂಡ ನಡೀತಾ ಇದೆ. ನಾನು ವೈಯಕ್ತಿಕವಾಗಿ ಹೇಳೋದಾದರೆ ಅವೆಲ್ಲವೂ ಕೂಡ ನಡಿಬೇಕು, ಅವೆಲ್ಲವೂ ಕೂಡ ಸಾಂಪ್ರದಾಯಿಕವಾಗಿ ಏನು ನಡಿಬೇಕು ಅವೆಲ್ಲವೂ ಕೂಡ ನಡೆದ್ರೇ ಮೈಸೂರು ದಸರಾಕ್ಕೆ ನಿಜವಾದಂಥ ಒಂದು ಐತಿಹಾಸಿಕ ಅರ್ಥ ಬರ್ತಕ್ಕಂಥದ್ದು. ಮತ್ತು ಇಲ್ಲಿ ಇನ್ನೊಂದು ಅಂಶವನ್ನು ಹೇಳಬೇಕು. ನಮ್ಮ ಇವತ್ತಿನ ರಾಜವಂಶಸ್ಥರಾದಂಥ ಮಹಾರಾಜರಾದಂಥ ಯದುವೀರ್ ಕೃಷ್ಣದತ್ತ ಒಡೆಯರವರು ಏನಿದಾರಲ್ಲ, ಯದುವೀರ್ ಕೃಷ್ಣದತ್ತ ಒಡೆಯರವರು MP ಆದಮೇಲೆ, ಮೆಂಬರ್ ಆಫ್ ಪಾರ್ಲಿಮೆಂಟ್ ಆದಮೇಲೆ ಸಂಸದರಾದ ನಂತರ ಎರಡನೇ ಬಾರಿ ಅವರು ಖಾಸಗಿ ದರ್ಬಾರನ್ನು ನಡೆಸ್ತಾ ಇದ್ದಾರೆ. ಹೋದ ವರ್ಷ ಅವರ ಮೊದಲ ಸಂಸದರಾಗಿ ಖಾಸಗಿ ದರ್ಬಾರ್ ನಡೀತು 24ರಲ್ಲಿ. ಈಗ 25ರಲ್ಲಿ ಎರಡನೇ ಬಾರಿ ಅವರು ಸಂಸದರಾಗಿಯೂ ಕೂಡ ಇನ್ನೊಂದು ಕಡೆ ರಾಜಪ್ರಭುತ್ವದ ನೆಲೆಗಟ್ಟಿನಲ್ಲಿ ಖಾಸಗಿ ದರ್ಬಾರನ್ನು ಮಾಡ್ತಾ ಇರೋದು ಮತ್ತೊಂದು ಪ್ರಮುಖವಾದಂಥ ವಿಶೇಷ ಅಂತ ನಾನಾದರೂ ಕೂಡ ಭಾವಿಸ್ತಾ ಇದ್ದೀನಿ.